ಇವಾಗ ಬಂಧಗಳ ಬಗ್ಗೆ ಸ್ವಲ್ಪ ಹೇಳೋಣ. ಬಂಧಗಳು ಬಗ್ಗೆ ಏನು ಈ ಬಂಧಗಳು ನಾನು ಮೊದಲೇ ಹೇಳಿದ್ದೀನಿ. ಬಂಧಗಳು ಮಾಡಬೇಕಂದ್ರೆ ನೀವು ಮೊದಲು ಹೇಳಿದ್ದು ಪ್ರಾಣಾಯಾಮಗಳಲ್ಲಿ ಮಾಡಿ ಸ್ವಲ್ಪ ಅನುಭವ ಬೇಕು. ಎಷ್ಟೋ ಪ್ರಾಣಾಯಾಮಗಳು ಹೇಳಿದ್ದೀನಿ, ಅನುಭವ ಬೇಕು. ಅನುಭವ ಬಂದ ಮೇಲೆ ಇದು ಬಂಧಗಳು ಮಾಡೋದಕ್ಕೆ ಸಿದ್ಧವಾಗ್ತೀರ. ಅದಕ್ಕೆ ಏನೇನು ಪ್ರೀ ರಿಕ್ವಿಸಿಟ್ಸ್ ಇದೆ ಬಂಧಗಳು ಮಾಡೋದಕ್ಕೆ. ಒಂದು ಪ್ರಾಣಾಯಾಮ ಕರೆಕ್ಟಾಗಿ ಮಾಡ್ತಾ ಇದ್ದೀರಾ ಇಲ್ವಾ, ಅದೊಂದು. ಆ ಪ್ರಾಣಾಯಾಮ ಕರೆಕ್ಟಾಗಿ ಮಾಡಿದ್ರೆ ಈ ಬಂಧಗಳು ಕರೆಕ್ಟಾಗಿ ಹಾಕೋದಕ್ಕೆ ಸರಿ ಹೋಗೋದು. ಇದು ಮೂರು ಬಂಧಗಳು ಇದೆ ನಾವು ನಾರ್ಮಲ್ ಆಗಿ. ಮೂಲಾಧಾರ ಬಂಧ, ಮೂಲಾಧಾರ ಅಂದರೆ ಕೆಳಗಡೆ ಇರೋದು ಮೂಲಾಧಾರ ಬಂಧ. ಆಮೇಲೆ ಉಡ್ಯಾನ ಬಂಧ, ಮೂಲಾಧಾರದ ನಾಭಿ ಕೆಳಗಡೆ ಇರೋದು, ಆಮೇಲೆ ನಾಭಿ ಮೇಲೆ ಇರೋದು ಉಡ್ಯಾನ ಬಂಧ ಅಂದರೆ ಹೊಟ್ಟೆ. ಆಮೇಲೆ ಇಲ್ಲಿಂದ ಚೆಸ್ಟ್ ಮೇಲೆ ಇರೋದು ಇಲ್ಲಿ ಜಲಂಧರ ಬಂಧ ಅಂತ ಮೂರು ಬಂಧಗಳಿರ್ತವೆ. ಒಂದೊಂದು ಬಂಧ, ಮೂಲಾಧಾರ ಬಂಧ ಎರಡು ಚಕ್ರಗಳು ಕವರಪ್ ಆಗುತ್ತದೆ. ಒಂದು ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಆ ಮೂಲಾಧಾರ ಬಂಧ ಕನೆಕ್ಷನ್ ಇದೆ. ಆಮೇಲೆ ಉಡ್ಯಾನ ಬಂಧ ಅಂದರೆ ಈ ಚಕ್ರ ಮಣಿಪುರ ಚಕ್ರ ಅನಾಹತ ಚಕ್ರಕ್ಕೆ ಕವರಪ್ ಆಗುತ್ತೆ. ಇನ್ನೊಂದು ಬಂಧ ಇದೆ. ಈ ಜಲಂಧರ ಬಂಧ ಯಾವ್ದಕ್ಕೆ ಕನೆಕ್ಷನ್ ಆಗಿದೆ ಅಂದರೆ ಆಜ್ಞಾ ಚಕ್ರಕ್ಕೆ, ವಿಶುದ್ಧ ಚಕ್ರಕ್ಕೆ. ಅಂದರೆ 6 ಚಕ್ರಗಳು, 3 ಬಂಧಗಳು. ಒಂದೊಂದು ಬಂಧಕ್ಕೆ ಎರಡೆರಡು ಚಕ್ರಗಳು ಆಕ್ಟಿವೇಟ್ ಆಗುತ್ತೆ. ಇಂಡೈರೆಕ್ಟ್ ಆಗಿ ನೀವು ಬಂಧ ಹಾಕಿದ್ರೆ ಆಕ್ಟಿವೇಟ್ ಆಗುತ್ತೆ ಅಂದರೆ ಅದು ಬೇರೆ ನೋಡೋಣ ಹೆಂಗೆ ಆಕ್ಟಿವೇಟ್ ಆಗುತ್ತೆ ಏನು ಅಂತ. ಬಂಧಗಳು ನೀವು ಮಾಡುವಾಗನೇ ಆ ಚಕ್ರಗಳು ಉದ್ಧಾರ ಆಗ್ತಾ ಇರ್ತವೆ ಸೈಡ್ ಬೈ ಸೈಡ್. ಈ ಬಂಧಗಳಾದರೆ ಪ್ರಯೋಜನ ಏನು ಅಂದರೆ, ಬಂಧಗಳು ಮೂಲಾಧಾರ ಬಂಧ ಹಾಕಿದರೆ ಅಲ್ಲಿರೋ ರೋಗಗಳು ಎಲ್ಲ ಹೊರಟೋಗ್ತವೆ.
ಮೂಲಾಧಾರಲ್ಲಿ ಏನಿದೆ? ಅಂಗಾಂಗಗಳು, ಗುಪ್ತಾಂಗಗಳಿದೆ. ಅಲ್ಲಿ ಮೂಲ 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 ಈ ಇಲ್ಲಿ ಮೂಲದಲ್ಲಿ ಏನಾಗಿದೆ ಅಂದರೆ ಅಲ್ಲಿ ಮಲದ್ವಾರ ಇದೆ, ಮೂತ್ರದ್ವಾರ ಇದೆ, ಕೋಲನು ಇದೆ, ಈ ಗರ್ಭಕೋಶ ಇದೆ, ಅಲ್ಲಿ ಪೋಸ್ಟ್ರೇಟ್ ಗ್ರಂಥಿ ಇದೆ. ಇವೆಲ್ಲ ಆಕ್ಟಿವೇಟ್ ಆಗ್ತವೆ. ಅಲ್ಲಿರೋ ರೋಗಗಳೆಲ್ಲ ಹೋಗ್ತವೆ. ನೀವು ಕರೆಕ್ಟಾಗಿ ಬಂಧಗಳು ಮಾಡಿದರೆ ಅದಕ್ಕೆ ಜೊತೆಯಾಗಿ ಯೋಗಮೂ ಮಾಡಬೇಕು, ಆಸನಗಳು ಹಾಕಬೇಕು. ಅದು ಆಮೇಲೆ ಹೇಳ್ತೀನಿ ಯಾವ ಥರ ಆಸನಗಳು ಹಾಕಬೇಕು, ಏನು ಮಾಡಬೇಕು, ಆ ಮೂಲಾಧಾರ ಬಂಧಕ್ಕೆ ಏನು ಆಸನ ಹಾಕಬೇಕು ಅಂತ ಹೇಳ್ತೀನಿ ಮುಂದೆ ಮುಂದೆ. ಮಾಮೂಲಾಗಿ ಮೂಲಾಧಾರ ಬಂಧ, ಮೂಲಾಧಾರದಲ್ಲಿ ಇರೋ ಅಂಗಾಂಗಗಳು ಸರಿ ಹೋಗ್ಬೇಕಂದ್ರೆ ಆ ಪರ್ಟಿಕ್ಯುಲರ್ ಆಸನ ಹಾಕಬೇಕು ಅಲ್ವಾ? ಇವಾಗ ಈ ಬಂಧಗಳಿಂದ ಹೆಂಗೆ ಸರಿ ಹೋಗುತ್ತೆ ಒಳಗಡೆ ಇರೋ ಅಂಗಾಂಗಗಳು ಹೇಳ್ತಾ ಇದ್ದೀನಿ. ಇದಕ್ಕೆ ಬೇಸಿಕ್ ಆಗಿ ಏನು ಮಾಡಬೇಕಂದ್ರೆ ಆ ಮೂಲಾಧಾರ ಚಕ್ರಗಳು, ಆರು ಚಕ್ರಗಳು ಎಲ್ಲಿದೆ? ಇಲ್ಲಿ ಬ್ಯಾಕ್ ಬೋನಲ್ಲಿ ಇರುತ್ತದೆ, ಸ್ಪೈನಲ್ ಕಾರ್ಡಲ್ಲಿ ಇರ್ತವೆ, ಅಲ್ಲಿರ್ತವೆ ಈ ಚಕ್ರಗಳು. ಬಂಧಗಳೆಲ್ಲ ಆಗಬೇಕು, ಮುಂದೆ ಆಗಬೇಕು. ಚಕ್ರಗಳು ಬ್ಯಾಕ್ ಸೈಡ್ ಇರುತ್ತೆ, ಅದರಲ್ಲಿ ಎಫೆಕ್ಟು ಇರುತ್ತೆ, ಅದು ಇದು ಎರಡಕ್ಕೂ ಇರುತ್ತವೆ. ಕನೆಕ್ಷನ್ ಮಾಡ್ತಾ ಇದ್ದೀನಿ. ಈ ಬಂಧಗಳು ಜೊತೆ ಮೂಲಾಧಾರ ಬಂಧ, ಆಮೇಲೆ ಉಡ್ಯಾನ ಬಂಧ, ಆಮೇಲೆ ಇದು ಜಲಂಧರ ಬಂಧಕ್ಕೆ ಇದೆ. ಇಲ್ಲಿ ಮೂಲಾಧಾರ ಬಂಧ ಹಾಕಿದರೆ ಅಲ್ಲಿ ನಿಮಗೆ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ ಕನೆಕ್ಷನ್ ಇದೆ. ಈ ಉಡ್ಯಾನ ಬಂಧ ಹಾಕಿದರೆ ಮಣಿಪುರ ಚಕ್ರ, ಅನಾಹತ ಚಕ್ರಕ್ಕೆ ಕನೆಕ್ಷನ್ ಇದೆ. ಆಮೇಲೆ ಈ ಜಲಂಧರ ಬಂಧನ ಹಾಕಿದರೆ ವಿಶುದ್ಧ ಚಕ್ರ, ಆಜ್ಞಾ ಚಕ್ರಕ್ಕೆ ಕನೆಕ್ಷನ್ ಇದೆ. ಬಂಧಗಳಾಗಿದ್ರೆ ಚಕ್ರಗಳನ್ನು ಉತ್ತೇಜನ ಮಾಡ್ಕೊಳ್ತವೆ ರೀ, ಆ ಬೆನಿಫಿಟ್ ಸಿಕ್ಕುತ್ತೆ. ಇವಾಗ ಉಡ್ಯಾನ ಬಂಧವಾಗ ಆ ಬಂಧ ಹಾಕಿದರೆ ಏನು ಪ್ರಯೋಜನ? ಮೂಲಾಧಾರ ಬಂಧ ಹಾಕಿದರೆ ಹೇಳಿದ್ರೆ ಅದರಿಂದ ಇದು ಅಂಗಾಂಗಗಳೆಲ್ಲ. ಈ ಉಡ್ಯಾನ ಬಂಧ ಅಂದರೆ ಹೊಟ್ಟೆ ಅಲ್ವಾ, ಹೊಟ್ಟೆನಲ್ಲಿ ಇರೋ ಆರ್ಗನ್ಸ್ ಎಲ್ಲ ಪ್ರಚೋದನೆ ಆಗಿ ಅಲ್ಲಿ ನೀವು ಸರಿ ಹೋಗ್ತದೆ. ಏನೇನಿದೆ ಹೊಟ್ಟೆನಲ್ಲಿ? ಹೊಟ್ಟೆ ಇದೆ, ಸ್ಮಾಲ್ ಇಂಟೆಸ್ಟೈನ್ ಇದೆ, ದೊಡ್ಡ ಇಂಟೆಸ್ಟೈನ್ ಇದೆ, ಹಿಂದೆ ಕಿಡ್ನೀಸ್ ಇದೆ, ಆಮೇಲೆ ಲಿವರ್ ಇದೆ ರೈಟ್ ಸೈಡಲ್ಲಿ, ಆಮೇಲೆ ಸ್ಪ್ಲೀನ್ ಇದೆ, ಆಮೇಲೆ ಪ್ಯಾನ್ಕ್ರಿಯಾಸ್ ಇದೆ. ಇಷ್ಟೊಂದು ಆ್ಯಕ್ಟಿವಿಟಿ ಆಗ್ತಾ ಇರುತ್ತೆ. ಮಧ್ಯದಲ್ಲಿ ಒಂದು ಡಯಾಫ್ರಮ್ನೂ ಇದೆ. ಈ ಚೆಸ್ಟ್ ಭಾಗಕ್ಕೆ ಕೆಳಗಡೆ ಅಂಗಾಂಗಗಳಿಗೆ ಒಂದು ಪೊರೆ ಇಟ್ಟಿದ್ದಾನೆ ದೇವರು, ಆ ಪೊರೆನೂ ಇದೆ. ಸೊ ಇಷ್ಟೊಂದು ಅಂಗಾಂಗಗಳು ಹೊಟ್ಟೆನಲ್ಲಿರೋದೆಲ್ಲ ನಿಮಗೆ ಸರಿ ಹೋಗ್ತವೆ ಅಂತ ಅರ್ಥ. ಅಲ್ಲೆಲ್ಲ ಕರೆಕ್ಟಾಗಿ ಪ್ರಾಣ ಸಿಕ್ಕಿ, ಆಕ್ಸಿಜನ್ ಸಿಕ್ಕಿ ಅವೆಲ್ಲ ಉತ್ತೇಜನ ಆಗ್ತವೆ. ಯಾಕಂದರೆ ಪ್ರಾಣಾಯಾಮ ಮಾಡ್ಬೇಕು ತಾನೆ. ಅದಕ್ಕೆ ಮತ್ತೆ ಈ ಜಲಂಧರ ಬಂಧ ಹಾಕಿದರೆ ಏನು ಪ್ರಯೋಜನ ಅಂದರೆ, ಒಂದು ಜಲಂಧರ ಬಂಧ ಅಂದರೆ ಈ ಕಂಠಕ್ಕೆ ಇಲ್ಲಿ ಈ ಕಾಲರ್ ಬೋನಿಗೆ ಕಳಿಸೋದು ಉಸುರನ್ನ. ಈ ಕಾಲರ್ ಬೋನಿಗೆ ಉಸಿರು ಕಳಿಸೋದಂದರೆ ಕಂಠಕ್ಕೆ ಇಲ್ಲಿ ಉಸಿರು ಕಳಿಸೋದು ಅಂತ ಅರ್ಥ. ಜಲಂಧರ ಬಂಧ. ಜಲಂಧರ ಬಂದರೆ ಇದೇನಂತಾರೆ, ಥ್ರೋಟ್ ಲಾಕೂನು ಅಂತಾರೆ ಅದನ್ನು. ಆಮೇಲೆ ಥ್ರೋಟ್ ಲಾಕ್ ಅಂತಾರೆ ಇಲ್ಲಿ. ಜಲಂಧರ ಬಂಧ ಒಂದೇನೆ. ಆಮೇಲೆ ಕೆಳಗಡೆ ಇರೋ ಮೂಲಾಧಾರ ಬಂಧ ರೂಟ್ ಲಾಕೂನು ಅಂತಾರೆ, ಅದನ್ನು ಹೇಳ್ತೀನಿ ನಿಮಗೆ. ಯಾವ ಥರ ಮಾಡಬೇಕಂದ್ರೆ ಪ್ರಿಪ್ರೇಷನ್ ಯಾವ ಥರ ಇರಬೇಕಂತ ಅಂದರೆ ಆಧಾರ ಮುದ್ರೆಗಳು ಹಾಕ್ಬೇಕು ಫಸ್ಟು. ಏನು ಆಧಾರ ಮುದ್ರೆಗಳು ಅಂದರೆ ಅದೇ ಅಶ್ವಿನಿ ಮುದ್ರೆಗಳು ಅಂತಾರೆ. ಅಶ್ವಿನಿ ಮುದ್ರೆಗಳನ್ನೇ ಆಧಾರ ಮುದ್ರೆಗಳು ಅಂತಾರೆ. ಅಶ್ವಿನಿ ಮುದ್ರೆಗಳು ಯಾವ ಥರ ಹಾಕಬೇಕು ಅಂದರೆ ಆ ಮೂಲಾಧಾರ ಇದಲ್ವಾ, ಮೂಲಾಧಾರ ಕೆಳಗಡೆ ಇರೋದು ಎರಡಿದೆ ವೇಸ್ಟ್ ಪದಾರ್ಥಗಳು ಆಚೆ ಹೋಗೋದಕ್ಕೆ. ಒಂದು ಮಲದ್ವಾರ, ಇನ್ನೊಂದು ಮೂತ್ರದ್ವಾರ. ಈ ಮಲದ್ವಾರ ಮೂತ್ರದ್ವಾರನು ಕರೆಕ್ಟಾಗಿ ನೀವು ಎಳ್ಕೊಂಡು ಉಸಿರನ್ನ ಎಳ್ಕೊಂಡು ಅಲ್ಲಿಂದ ಮಾಡಿದರೆ ಅದಕ್ಕೆ ಪ್ರಿಪ್ರೇಷನ್ ಏನಂದರೆ ಅಶ್ವಿನಿ ಮುದ್ರೆಗಳು. ಅಶ್ವಿನಿ ಮುದ್ರೆಗಳು ಆಧಾರ ಮುದ್ರೆಗಳು ಅನ್ಬೋದು. ಅಶ್ವಿನಿ ಮುದ್ರೆಗಳು ಆಧಾರ ಮುದ್ರೆ ಎರಡು ಒಂದೇನೆ. ಅಶ್ವಿನಿ ಮುದ್ರೆಗಳು ಯಾವ ಥರ ಆಗಬೇಕಂದ್ರೆ ಮಲದ್ವಾರ ಮೂತ್ರದ್ವಾರ ಎರಡು ಎಳ್ಕೋಬೇಕು ಮೇಲಕ್ಕೆ ಸ್ವಲ್ಪ, ಆಮೇಲೆ ಬಿಡಬೇಕು. ಅದು ಆ ಎಳ್ಕೊಂಡು ಬಿಡೋದ್ರಲ್ಲಿ ಸುಮ್ಮನೆ ಎಳ್ಕೊಳ್ಳಿ ಸ್ವಲ್ಪ, ನೀವೆಲ್ಲ ಎಳ್ಕೊಳ್ಳಿ. ಇವಾಗ ಮಲದ್ವಾರನ ಎಳ್ಕೊಂಡ್ರೆ ಮೂತ್ರನಾಳನು ಎಳೆಯುತ್ತೆ ಮೇಲಕ್ಕೆ. ಎರಡು ಇರೋದು ಹತ್ರನೇ. ಮಧ್ಯದಲ್ಲಿ ಪೆರೀನಿಯಂ ಅಂತ ಒಂದು ಗ್ರಂಥಿ ಇರುತ್ತೆ. ಪೆರೀನಿಯಂ ಒಂದು ಸಾಫ್ಟ್ ಮಸಲ್ ಇರುತ್ತೆ ಅಲ್ಲಿ. ಪೆರೀನಿಯಂ ಲಾಕೂನು ಅಂತಾರೆ ಇದನ್ನು, ಮೂಲಾಧಾರ ಚಕ್ರನ್ನ ಪೆರೀನಿಯಂ. ಆ ಪೆರೀನಿಯಂ ಅನ್ನೋದೇನೇ ಮೂಲಾಧಾರ ಚಕ್ರ. ಇವಾಗ ಬಂದ ಈ ಅಶ್ವಿನಿ ಮುದ್ರೆಗಳು ಯಾವ ಥರ ಆಗಬೇಕು ಅಂದರೆ